ಇಂದು ಮಾರ್ಚ್ ನಾಲ್ಕನೆಯ ತಾರೀಕು. ನನ್ನ ಪುಸ್ತಕ ಮಂಕುತಿಮ್ಮನ ಕಗ್ಗ ದರ್ಶನದ ಇರುವ ಮುಕ್ತಕಗಳ ಒಂದು ಅಧ್ಯಯನ. ಮೊದಲು ಪ್ರಾರ್ಥನೆ. ಶ್ರೀಮಜ್ಜಗನ್ಮುಕುರ ವಿಸ್ತರದೊಳಾರ್ತನ್ನ ಮೈಮೆಯ ಪ್ರತಿಬಿಂಬ ಚಿತ್ರಗಳ ನೋಡುತ್ತ ಆಮೋದ ಬಡುತಿಹನೋ ಆತ ನಡಿದಾವರೆಯ ನಾಮರಸುವಂಬಾರೋ ಮರುಳ ಮುನಿಯ. ಈಗ ಇವತ್ತಿನ ನಾಲ್ಕು ಮುಕ್ತಕಗಳು. ಒಂದನೇದು ಮೂರುನೂರ ಎಂಬತ್ತೈದನೇ ಮುಕ್ತಕ, ಮರುಳು ಮರುಳ ಮುನಿಯನ ಕಗ್ಗದಲ್ಲಿರುವಂಥ ಮೂರುನೂರ ಎಂಬತ್ತೈದು. ತಂದೆ ಮಗ ಬಂಧು ಸಖರೆಂಬ ಋಣ ಬಂಧದಿಂ ಬಂದಿಯಾಗಿಸಿ ನಿಷ್ಕೃತಿಗಳ ಕೊಳುತ್ತೆ ದ್ವಂದ್ವಾನುಭವದಿಂದೆ ಜೀವವನ್ನು ಶೋಧಿಪ್ಪ ಸಂಧಾನ ದೈವಿಕವೋ ಮರುಳ ಮುನಿಯ. ಋಣಬಂಧ ಕೊಡುವ ಪಡುವ ಕಟ್ಟುಪಾಡು, ನಿಷ್ಕೃತಿ ಕರ್ಮ ವಿಮುಕ್ತಿ, ಶೋಧಿತ್ವ ಶುಚಿಗೊಳಿಸುವಂಥದ್ದು, ದ್ವಂದ್ವಾನುಭವ ಕಷ್ಟ ಸುಖ ಮುಂತಾದವುಗಳನ್ನು ಅನುಭವಿಸೋದು. ಅನ್ವಯ ತಂದೆ ಮಗ ಬಂಧು ಸಖರೆಂಬ ಋಣ ಬಂಧನದಿಂ ಬಂದಿಯಾಗಿಸಿ ನಿಷ್ಕೃತಿಗಳ ಕೊಳುತ್ತೆ ದ್ವಂದ್ವ ಅನುಭವದಿಂದ ಜೀವನವು ಅದು ಶೋಧಿಪ್ಪ ಸಂಧಾನ ದೈವಿಕವೋ. ತಂದೆ ಮಗ, ರಕ್ತ ಸಂಬಂಧಿಗಳು, ಗೆಳೆಯರು, ಈ ಸಂಬಂಧಗಳು ಒಂದು ರೀತಿಯ ಸಾಲದ ಮರುಪಾವತಿಯ ಕಟ್ಟು ಸಂಕಲನೆ. ಅವರಿಗೆ ಸಲ್ಲಿಸಬೇಕಾದ ಪ್ರೀತಿ ಕೊಡ್ರಿ, ಸಹಾಯ ಕೊಡ್ರಿ, ಭೂಮಿ ಕೊಡ್ರಿ, ಧನ ಕೊಡ್ರಿ ಇತ್ಯಾದಿಗಳನ್ನು ಕೊಟ್ಟಾಗ ಸಹಿತ ಎಷ್ಟೋ ಸರಿ ದ್ವಂದ್ವಗಳನ್ನು ಅನುಭವಿಸಬೇಕಾಗ್ತದೆ. ಅಂಥ ದ್ವಂದ್ವಗಳು ಏನವೋ ಅವು ಬೆಂಕಿ. ಅವು ಬೆಂಕಿ ಎಂಥ ಬೆಂಕಿ ಅಂತಂದರೆ, ನೀವು ಚಿನ್ನವನ್ನು ಶುದ್ಧ ಮಾಡುವಾಗ ಚಿನ್ನವನ್ನು ಬೆಂಕಿಯಲ್ಲಿ ಹಾಕ್ತಾರ ಕುಲುಮೆಯಲ್ಲಿ, ಆ ರೀತಿ ಬೆಂಕಿ. ಆದರೆ ಜೀವ ತನ್ನ ಅಹಂಕಾರ, ಕೋಪ ಇತ್ಯಾದಿಗಳನ್ನು ಕಾಣಿಕೆಗಳನ್ನಾಗಿ ಕೊಡಬೇಕಾಗ್ತದೆ. ಆವಾಗ ಆತ್ಮ ಶುದ್ಧಿಯಾಗ್ತದೆ. ಈ ಎಲ್ಲ ಸಂಧಾನ, ಈ ಎಲ್ಲ ಆಗು ಹೋಗುಗಳು ದೈವಿಕ ಅಂತಾರೆ ಎಲ್ರು.
Binding the souls in bonds of obligations in forms like father, son, relation, friends, and then freeing it. The divine mechanism makes the soul undergo the twofold experiences and offers opportunities for its purification. ಮರುಳ ಮುನಿಯ. ಮುಂದಿಂದು ಮತ್ತು ಜೀವನದ ಬಗ್ಗೆ ಒಂದು ಅಪೂರ್ವವಾದ ಮುಕ್ತಕಗಳು ಇಲ್ಲಿವೆ. ಜೀವ, ಜೀವನ, ಪರಮಾತ್ಮ ಇಂಥದ್ದು ಅಪೂರ್ವವಾದ ಮುಕ್ತಕಗಳ ಇದು ರಾಶಿ ರಾಶಿಯನ್ನು ಅವನು ನಾನು ಆರಿಸ್ಕೊಂಡಿನಿ. ಯಾಕಂದ್ರೆ ಜೀವನ ಭಾಳ ಪವಿತ್ರವಾದಂಥ ಅವರಿಗೆ ಶಬ್ದ. ತಮ್ಮ ಮಹಾನ್ ಗ್ರಂಥ ಭಗವದ್ಗೀತೆ ಮೇಲೆ ಬರೆದಂಥ ಗ್ರಂಥದ ಹೆಸರು ಜೀವನ ಧರ್ಮ ಯೋಗ. ಈಗ ನಾಲ್ಕುನೂರ ಹದಿನಾರನೇ ಮುಕ್ತಕ. ಬದುಕು ಬದುಕೇ ಬದುಕಿನೆಂದು ಬಿಡುಗಡೆ ನಿನಗೆ, ಬದುಕೆಲ್ಲರಂತೆ ಎಲ್ಲದರಲ್ಲಿ ಕಲಿತು ಎದುರಿಸು ವಿಧಿಗೈವ ಶಿಕ್ಷೆ ಪರೀಕ್ಷೆಗಳಲ್ಲಿ ನೀ ಸುಧೆ ತಳದಲಿಹುದೆಲವೋ ಮರುಳ ಮುನಿಯ. ಕಲೆತು ಬೆರೆತು, ಬದುಕು ಅಂದರೆ ಜೀವನ, ಸುಧೆ ಅಮೃತ. ಬದುಕು ಬದುಕೇ ಬದುಕಿಗೆಂದು ಬಿಡುಗಡೆ ನಿನಗೆ, ಬದುಕು ಎಲ್ಲರಂತೆ ಎಲ್ಲದರಲ್ಲಿ ಕಲಿತು ಎದುರಿಸು ವಿಧಿಗೈದ ಶಿಕ್ಷೆ ಪರೀಕ್ಷೆಗಳಲ್ಲಿ ನೀ ಸುಧೆ ತಳದಲ್ಲಿ ಇಹುದು ಎಲವೋ ಮರುಳ ಮುನಿಯ. ನಮ್ಮ ಜೀವನವೇ ನಮ್ಮ ಸಂಪತ್ತು. ಈ ಬದುಕಿನಿಂದ ನಿನಗೆ ಬಿಡುಗಡೆಯಂದ ನಿನ್ನ ಸುತ್ತಮುತ್ತಲಿನ ಎಲ್ಲ ಜನರೊಂದಿಗೆ ಸೇರಿ ಕ್ರಿಯಾಶೀಲನಾಗಿ ಬದುಕಬೇಕು. ವಿಧಿ ನೀಡುವ ಶಿಕ್ಷೆಗಳನ್ನು ಸಮಚಿತ್ತದಿಂದ ಎದುರಿಸಿ ತೇರ್ಗಡೆಯಾಗಲು ಪರಿಶ್ರಮಿಸು. ಇವೆಲ್ಲ ಬದುಕಿನ ಮೇಲ್ಥರದ ಸಂಗತಿಗಳು. ಹೀಗೆ ನೀನು ಜೀವಿಸಿದ್ದಾದರೆ ತಳದಲ್ಲಿ ಅಮೃತ ತುಂಬಿದ ಬಟ್ಟಲು ನಿನಗಾಗಿ ಕಾದಿದೆ ಒಳಗೆ. Life, life, oh life, when can you ever free from yourself? Live like all, rubbing shoulders with others. Squarely brave the punishments and ordeals that fate makes you suffer. Remember that ambrosia lies in the bottom. ಮರುಳ ಮುನಿಯ.
ನೆಕ್ಸ್ಟ್ ಮುಂದಿಂದು ಅತ್ಯಂತ ಶ್ರೇಷ್ಠವಾದ ಮುಕ್ತಕ, ಎಸ್ ಮುಖ್ಯವಾಗಿ ವೃದ್ಧರಿಗಾಗಿ. ಜೀವ ಹೊರೆಯೇನಲ್ಲ, ಜೀವ ಹೊರೆಯೇನಲ್ಲ ಬಿಸುಡೆನುವುದೇ ಕದನು, ಸಾವು ನಷ್ಟವು ಮಲ್ಲ ಸಾಯೆ ಭಯವೇಕೆ. ಜೀವಕಂ ಸಾವಿಗಂ ಸಮಸಿದ್ಧನಾದವನೇ ಕೋವಿದನು ತತ್ವದಲ್ಲಿ ಮರುಳ ಮುನಿಯ. ಹೊರೆ ಭಾರ, ಜೀವಕಂ ಬದುಕುವುದಕ್ಕೂ, ತತ್ವ ಸತ್ಯ, ಸಾವಿಗಂ ಸಾವಿದಕ್ಕೂ ಸಾವು ಸಾಯುವುದಕ್ಕೂ, ಕೋವಿದ ತಿಳಿದವ ನಿಪುಣ. ಜೀವ ಹೊರೆಯು ಏನೂ ಅಲ್ಲ ಎನ್ನುವುದು ಏಕೆ, ಅದನ್ನು ಸಾವು ನಷ್ಟಂ ಅಲ್ಲ. ಸಾಯೆ ಸಾಯೆ ಭಯವು ಏಕೆ ಜೀವಕಂ ಸಾವಿಗಂ ಸಮಸಿದ್ಧನು ಆದವನೇ ಕೋವಿದನು ತತ್ವದಲ್ಲಿ ಮರುಳ ಮುನಿಯ. ಜೀವವೂ ಜೀವನವೂ ಕಷ್ಟಕರವಾದ ಒಂದು ಭಾರವಲ್ಲ, ಅದನ್ನು ತ್ಯಜಿಸು ಎನ್ನುವುದೇಕೆ? ಸಾಹೂ ಸಹ ಒಂದು ನಷ್ಟವೆಂದು ತಿಳಿಯಬಾರದು. ಜೀವಿಸುವುದಕ್ಕೋ ಸಾಯುವುದಕ್ಕೋ ಸಮಭಾವನೆಯಿಂದ ಸಿದ್ಧನಾದವನೇ ಪರಮಾರ್ಥವನ್ನು ತಿಳಿದವನು. This life is no burden, and why should we discard it? Death is no loss, and why should we fear to die? One who is equally prepared to live and die is a master philosopher, ಮರುಳ ಮುನಿಯ. ಬಹಳ ಉತ್ಕೃಷ್ಟವಾದ ಮುಕ್ತಕ. ಇನ್ನು ಇವತ್ತಿನ ಕೊನೆಯ ಮುಕ್ತಕ ನಾಲ್ಕು ನೂರ ನಲವತ್ತೊಂಬತ್ತು. ತತ್ವವೇಕವದೇಕನೇಕವೀ ಸೃಷ್ಟಿಯಲಿ ವ್ಯರ್ಥವೇನಲ್ಲ ರುಚಿರೂಪ ನಾನಾತ್ವ ವ್ಯಕ್ತಿಗುಣ ವೈವಿಧ್ಯವಿರದಂದು ಲೋಕದಲ್ಲಿ ರಿಕ್ತವಾಗದೆ ಬಾಳು ಮರುಳ ಮುನಿಯ. ತತ್ವ ಬ್ರಹ್ಮತತ್ವ, ವ್ಯರ್ಥ ವ್ಯರ್ಥ, ರಿಕ್ತ ದರಿದ್ರ. ತತ್ವವು ಏಕವು ಅದೇಕ ಅನೇಕವೀ ಸೃಷ್ಟಿಯಲ್ಲಿ ಯಾಕವಷ್ಟು ವ್ಯರ್ಥವು ಏನಲ್ಲ, ಅವು ಯಾವ ಬೇರೆ ಬೇರೆ ಅಂತಲ್ಲ, ಒಂದೇ ಕಡೆನೇ ಒಯ್ತಾವೆಲ್ಲಾದರೂ. ರುಚಿರೂಪ ನಾನಾತ್ವ ವ್ಯಕ್ತಿಗುಣ ವೈವಿಧ್ಯವು ಇರದ ಅಂದು ಲೋಕದಲ್ಲಿ ರಿಕ್ತನಾ ರಿಕ್ತವಾಗದೆ ಬಾಳು ಮರುಳ ಮುನಿಯ. ಬ್ರಹ್ಮತತ್ವ ಒಂದೇ ಒಂದು. ಈ ಸೃಷ್ಟಿಯಲ್ಲಿ ಅದು ಅನೇಕವಾಗಿ ಕಾಣುತ್ತಿರುವುದು ಏಕೆ? ಸೃಷ್ಟಿಯಲ್ಲಿ ಅನೇಕ ರೂಪಗಳು, ಅನೇಕ ಅಭಿರುಚಿಗಳು ಇವೆ. ಈ ವೈವಿಧ್ಯವು ಹುರುಳಿಲ್ಲದ ಸಂಗತಿಯಲ್ಲ. ಬೇರೆ ಬೇರೆ ವ್ಯಕ್ತಿಗಳಲ್ಲಿ ಸ್ವಭಾವ ಗುಣಗಳು, ಅಭಿರುಚಿಗಳು ವಿವಿಧವಾಗಿರವೇ? ಒಂದೇ ರೀತಿಯಾಗಿದ್ದರೆ ನಮ್ಮ ಈ ಬಾಳು ದರಿದ್ರವಾಗುತ್ತಿತ್ತು. Why does the one truth appear as many in creation? The variety of tastes and forms in the world is no waste. Won't life in the world be poorer in the absence of individual differences in talents and traits? ಮರುಳ ಮುನಿಯ. ಈ ರೀತಿಯಾಗಿ ಇಂದಿನ ನಾಲ್ಕು ಮುಕ್ತಕಗಳ ನಿವೇದನೆ. ನಮಸ್ಕಾರ.